Tata Ace ವಾಹನದಲ್ಲಿ ಜಾನುವಾರುಗಳನ್ನು ತುಂಬಿಸಿಕೊಂಡು ಪಟ್ಟಣದ ಮೂಲಕ ತಮಿಳುನಾಡಿನ ಕಡೆ ಸಾಗಿಸಲಾಗುತ್ತಿತ್ತು ಎನ್ನಲಾಗಿದ್ದು, ಇದರ ಖಚಿತ ಮಾಹಿತಿ ಆಧರಿಸಿ ಆಂಧ್ರಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಚಿಲಮತೂರು ಮಂಡಲದ ಹಿಂದೂ ಜಾಗರಣಾ ವೇದಿಕೆ ಅಧ್ಯಕ್ಷ ಸಂತೋಷ್ ರೆಡ್ಡಿ ಹಾಗೂ ಕಾರ್ಯಕರ್ತರು ವಾಹನವನ್ನು ಹಿಂಬಾಲಿಸಿಕೊಂಡು ಬಂದು Bagepalli ನ್ಯಾಷನಲ್ ಕಾಲೇಜಿನ ಸಮೀಪ ತಡೆದಿದ್ದಾರೆ. ಈ ವಾಹನ ಆಂಧ್ರಪ್ರದೇಶದ ಕೋಡಿಕೊಂಡ ಕಡೆಯಿಂದ ತಮಿಳುನಾಡಿಗೆ ಹೋಗುತ್ತಿತ್ತು ಎನ್ನಲಾಗಿದೆ. ಈ ವೇಳೆ ಮೂವರು ಆರೋಪಿಗಳನ್ನ ಪಟ್ಟಣದ ಪೊಲೀಸರ ವಶಕ್ಕೆ ಒಪ್ಪಿಸಿದ್ದಾರೆ. ಈ ವೇಳೆ ಗುಡಿಬಂಡೆ ಬಿಜೆಪಿ ಮಂಡಲಾಧ್ಯಕ್ಷ ಗಂಗಿರೆಡ್ಡಿ ಮಾತನಾಡಿ, ವಾಹನದಲ್ಲಿ ಎಳೆ ಕರುಗಳನ್ನು ತುಂಬಿಸಿಕೊಂಡು ಹೋಗುತ್ತಿದ್ದಾರೆ. ಇವನ್ನು ಕಸಾಯಿಖಾನೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂಬ ಸಂಶಯವಿದೆ. ಹಾಗಾಗಿ ಈ ಪ್ರಕರಣವನ್ನ ಪೊಲೀಸರು ತನಿಖೆ ಕೈಗೊಳ್ಳಬೇಕು. ಒಂದು ವೇಳೆ ರೈತರು ಸಾಕಲು ಸಾಗಿಸುತ್ತಿದ್ರೆ ಸಮಸ್ಯೆ ಇಲ್ಲ, ಆದರೆ ಕಸಾಯಿಖಾನೆಗೆ ಸಾಗಿಸುತ್ತಿದ್ರೆ ಕಠಿಣ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಚಿಲಂತೂರು ಮಂಡಲ ನಮ್ಮ ಕಾರ್ಯಕರ್ತರಾದ ಸಂತೋಷ್ ರೆಡ್ಡಿ ಅವರು ಏನು ಇವತ್ತು ಹಸುಗಳು ಏನು ಚಿಕ್ಕ ಮರಿ ಎಳೆ ಮರಿಗಳು ಏನು ಹಿಡ್ಕೊಂಡು ಆರು ಹಸುಗಳು ಒಂದೇ ವೆಹಿಕಲ್ ತುಂಬಿಸಿ ಟಾಟಾ ಎಸಿಯಲ್ಲಿ ಕರ್ಕೊಂಡು ಬರ್ತಾ ಇದ್ದಂಗ ಅಲ್ಲಿ ಗೂಳು ಸರ್ಕಲಲ್ಲಿ ಇವತ್ತು ಹಿಡ್ದು ಇವತ್ತು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಏನು ಇವತ್ತು ಈ ದಿನ ಹಸುಗಳನ್ನ ಏನು ಎಳೆ ಮರಿಗಳನ್ನ ಏನು ಸಾಯಿಸ್ತಾ ಇದ್ದಾರೆ, ಸಾಯಿಸಬಾರ್ದು, ಮೇಯಿಸ್ಕೋಬೇಕು. ಅದು ನಾಟಿ ಹಸುಗಳು ಕರ್ಕೊಂಡು ಬಂದಿದ್ದಾರೆ, ಅದಕ್ಕೆ ಇವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.
Subbu, CTV news, Bagepalli.